what the hell i yeah. ಸಮಾನತೆ ಹರಿತಾರರು ಬಂದು ಈ ಪಾಪ ತೊಡದು ಆದರೆ ಇದನ್ನು ಸಂಪೂರ್ಣವಾಗಿ ಎದುರು ಹಾಕಿಕೊಂಡು ಬಾರದವರು ನಾನು ಹೊಡೆಯ ಹಿರಿಯ ಈ ಭಾರತ ದೇಶದ ಭಾಗ್ಯ ವಿಧಾತ ವರ್ಣ ವಂಶ ರವಾನಿಸೋ ಒಂದು ಯೋಜನೆ ಆಗಿದ್ಲು ಈ ಜಾತಿ ಆ ಜಾತಿ ಸೇರ್ಬಾರ್ದು ಆ ವರ್ಣ ಈ ವರ್ಣ ಬೆರಿಬಾರ್ದು ಈ ಆತಿ ಆತಿ ಅವ್ರ ಕೈ ಸೇರ್ಬಾರ್ದು ಹಿಂಗೆಲ್ಲ ಆಗ್ಬಾರ್ದು ಅಂದ್ರೆ ಹೆಣ್ಣಿಗೆ ಯೋಚಿಸೋ ಶಕ್ತಿ ಕೊಡ್ಬಾರ್ದು ಹಾಗೆ ಅವಳುಗೆ ಇದೆಯೋ ಇಲ್ವೋ ಅವಳು ಬುದ್ಧಿ ಮತ್ತು ಮೈ ಮಾಗಿದ್ಯೋ ಇಲ್ವೋ ಅವಳು ಜಾತಿಯಲ್ಲೇ ಮದುವೆ ಮಾಡಿಸ್ಬಿಡೋದು ಹೆಣ್ಣು ಆಸಿ ತಗೋ ಬರ್ತಾಳೆ ಹಾಗಾಗಿ ಗಂಡಿಗೆ ಹೆಚ್ಚೆಚ್ಚ ಮದ್ವೆ ಮಾಡಿಸಿದಷ್ಟು ಹೆಚ್ಚು ಜಾಸ್ತಿ ಬರುತ್ತೆ ಗಂಡ ಸತ್ರೆ ಅವಳು ನೀನ್ ಯಾವ ಗಂಡ ನೋಡ್ದೇ ಇರ್ಲಿ ಹಾಗು ಅವಳು ಬೇರೆ ಸಂಸಾರ ಮಾಡದೇ ಇರ್ಲಿ ಅಂತ ಅವಳು ತಲೆ ಬೋಳಿಸ್ತಿದ್ರು ಅವಳು ಮನೆ ಬಿಟ್ಟು ಆಚೆನೆ ಬರಂಗಿರ್ಲಿಲ್ಲ ನಿಮ್ಮಂತ ಹೆಣ್ಮಕ್ಳು ಅರಿವಿಲ್ಲದೆ ಅನುಭವಿಸುತ್ತಿರುವ ಅನುಕೂಲಗಳನ್ನು ನಮ್ಮಪ್ಪ ಆ ಭಾರದ ಭಾಗ್ಯವಿಧಾತನೇ ತಾನೇ ಕೊಡಿಸಿದ್ದು ಸಂವಿಧಾನವನ್ನು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಅಂಗೀಕರಿಸಿ ಶಾಸನವಾಗಿ ಶಾಸನವಾಗಿ ವಿಧಿಸಿಕೊಂಡಿಟ್ಟ ಈ ಒಂದು ಸುಸಂಸ್ಕೃತವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ಆಯೋಜಕರಾಗಿರ್ತಕ್ಕಂತಹ ಶರಣೆ ಅಂಜಲಿ ಇಂದ್ರಕುಮಾರ್ ಇವರು ಪೂಜ್ಯರಿಂದ ಗೌರವನ್ನ ಸ್ವೀಕರಿಸಬೇಕು ಆ ವೇದಿಕೆ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಇಂತಹ ಸದ್ಬುದ್ಧಿಯನ್ನ ಪರಮಾತ್ಮ ಶರಣ ತತ್ವ ಚಿಂತನೆಗಳು ಸದಾ ಕಾಲ ಹೀಗೆ ಇರಲಿ ಎಂದು ಆಶಿಸುತ್ತೋಣ